ನನಗೆ ನೀವು ಅನ್ಯಾಯ ಮಾಡಿದ್ರಿ ಅಂದ್ರೆ ದೇವ್ರು ಒಳ್ಳೇದು ಮಾಡಂಗಿಲ್ಲ ನಿಮ್ಗೆ. ನೋಡ್ ಮತ್ತ ನಾನು ನಿಮ್ಮ ಮನೆಯವ್ರ ಮುಂದೆ ಹೇಳ್ತೀನಿ ರೀ, ನೀವು ನನ್ನ ಮೋಸ ಮಾಡ್ರಿ ಅಂತೇಳಿ ನಿಮ್ಮ ತಾಯಿ ಮುಂದೆ ಹೇಳ್ತೀನಿ ನಾನು. ನೋಡಕಂತ್ರೆ ನನಗೆ ಅನ್ಯಾಯ ಆಗೈತಿ, ಅವರು ಒಂದು ಹೆಣ್ಣು ಅದಾರ, ಅವರು ನನಗೆ ನ್ಯಾಯ ಕೊಡಿಸ್ತಾರ, ನಾ ಅವ್ರ ಮುಂದೆ ಹೇಳ್ತೀನಿ.
ಹುಚ್ಚಿ ಹುಚ್ಚಿದಿ ನೀನು. ನಮ್ಮವ್ವ ಸೀತಾಮಾತೆ ನಿನ್ ಮಾತ್ ನಂಬ್ತಾಳ? ನಿನ್ನ ಕಪಾಗೆಡಿಗೆ ಬಡದ್ ಕಳಿಸ್ತಾಳ. ನಾ ಇಂಥ ಕೆಲಸ ಮಾಡೀನಂದ್ರ ನಮ್ಮವ್ವ ಯಾವತ್ತೂ ನಂಬಂಗಿಲ್ಲ. ನಮ್ಮವ್ವ ಆ ನನ್ನ ದೇವ್ರಂತ ಅನ್ಕೊಂಡಾಳ. ನನ್ನ ಮಗ ಚಲೋ ಅದಾನ, ಸಾಚ ಅದಾನ ಅಂತ ತಿಳ್ಕೊಂಡಾಳ. ನೀ ಏನ್ ಹೇಳಿದ್ರು ನಂಬಂಗಿಲ್ಲ ನಮ್ಮವ್ವ. ಆ ಮತ್ತೆ ಇನ್ನೊಂದು ವಿಷಯ ಗೊತ್ತನ, ನಮ್ಮವ್ವ ಹೊರಗೆ ಎಲ್ಲಿ ಹೋಗಂಗಿಲ್ಲ. ನಮ್ಮವ್ಗ ಹೊರಗಿನ ಪ್ರಪಂಚ ಗೊತ್ತಿಲ್ಲ. ಆಕಿಗೆ ನಾನಾ ಒಂದು ಪ್ರಪಂಚ. ನಾ ಏನ್ ಹೇಳಿದ್ರು ನಮ್ಮವ್ವ ನಂಬ್ತಾಳ.
ಅಯ್ಯೋ ದೇವ್ರ, ಈಗೇನ್ ಲೇಪಾರಿ ಹಾ ಹೆಂಗ್ ಮಾತಾಡಕತ್ತಾನ ನಮ್ ರಾಘವೇಂದ್ರ ನಾಯಿವ ಸೀತವ ನೋಡಿ ಇವ್ ಇವನ ಮಾತು.
ನಮ್ಮವ್ವ ಪೆದ್ದಿ ಮಗ ಆ ಹೊರಗೆ ಏನ್ ಮಾಡ್ತಾನ ಅನ್ನೋದ ಗೊತ್ತಾಗಂಗಿಲ್ಲ ಆಕಿಗೆ. ಆಕಿ ಮುಂದೆ ನಾನು ಸಾಚ ಅಂತ ತೋರಿಸ್ತೀನಿ, ನಮ್ಮವ್ವ ನಂಬ್ತಾಳ ಅಂತ. ಆಕೆ ಒಂದು ಹುಚ್ಚಿ ತರ ಅದಳ, ಆಕಿ ನನ್ನ ಏನ್ ನಂಬ್ತಾಳ?
ಅಯ್ಯೋ ಶಿವನ, ಯಾಕ ಹೆಂಗ ಅನ್ನಕತ್ತಾನ ನೋಡಿ ನಮ್ಮ ರಾಘು. ನನಗ ನನ್ನ ಕಣ್ಣು ನಂಬಕ್ಕಾಗವಲ್ದವ ಯಾಕ?
ನೋಡ್ ನೋಡ್ಲಿ ಮಲ್ಲ, ನಾ ಹೇಳಿದ್ನಿಲ್ಲ, ಆ ನನ್ನ ಮಗ ಹಗರ ಇಲ್ಲ ಅಂತೇಳಿ. ಮತ್ತ ನನ್ ರಗತ ಹರಿಯಾಕತ್ತಲ್ಲ ಮೈಯಾಗ, ಮತ್ತದು ಎಲ್ಲಿ ಬದ್ಲಾಗತ್ತನ, ಜಾತಿ ಬಿಟ್ಟು ಜಾತ್ರೆಗೆ ಹೋಗುತ್ತಲ್ಲಿ. ಆದ್ರ ಒಂದ್ ಸಂಕಟದ ವಿಚಾರ ಏನಂದ್ರ, ನಮ್ ಸೀತಾ ಇವನ ಬಹಳ ನಂಬಿಟ್ಟಿದ್ಲ. ಆಕಿ ನಂಬಿಕಿನ ಮುರಿದ್ ಬಿಟ್ಟ ಇವ. ಹೆತ್ತ ತಾಯಿಗೆ ಹೆಂಗ್ ಮಾತಾಡ್ತಾನ ನೋಡ್ಲಿ ಇವ.
ಆದ್ರೂ ಹಿಂಗತಿ ಅದಾನ ನಮ್ಮ ಹುಡುಗ ಅಂತೇಳಿ ಅನ್ಕೊಂಡಿರ್ಲಿಲ್ಲಪ್ಪ.
ನಾನು ನಮ್ಮವ್ವನಿದ್ರಿಗೆ ಸಾಚಾಗಿ ಇರ್ತೀನಿ ತಿಳ್ಕೊ. ನಮ್ಮವ್ವ ನನ್ ನಂಬ್ತಾಳ, ಆದ್ರ ಇನ್ನೊಂದ್ ಮಕ ನಮ್ಮವ್ವ ಗೊತ್ತಿಲ್ಲ.
ಸೀತವ ಏನಯ್ಯವ ಇದು? ಹ್ಮ್, ಇವ ನನ್ನ ಮಗನ ಅಲ್ರಿ, ಇವಂಗೇನ ಆಗೈತಿ, ಯಾರೇ ಏನೋ ಮಾಡ್ಸ್ಯಾರ, ನನಗೆ ಗೊತ್ತಾಗತ್ತತಿ. ನನ್ನ ಮಗ ಹಿಂಗತಿ ಮಾಡವಲ್ಲ. <laughs> ಪ್ರೀತಿ ಅನ್ನೋದು ಕುರುಡು ಅಂತಾರಲ್ಲ, ಸುಳ್ಳಲ್ಲ ನೋಡು. ಮಗ ಏನ್ ಮಾಡಿದ್ರು ಇನ್ನೂ ತಪ್ಪು ಮಾಡ್ಯಾನ ಅಂತಾನೆ ಅನ್ನವಳ ನಮ್ಮ ಅಕ್ಕ. ಇನ್ನೂ ಮಗನ ಮ್ಯಾಗ ಮಮಕಾರನ ಐತಿ. ಅದೇನದ ಯಾಕಾಗೋಲ್ದಕ್ಕ, ನಾ ಕರಿಯಕ್ಕೆ ನನಗೆ ನ್ಯಾಯ ಕೊಡಿಸ್ರಿ ಅಂತ ಕೇಳ್ತೀನಿ, ನಿಮ್ಮ ಅಪ್ಪರ ಮುಂದೆ ಹೇಳ್ತೀನಿ ನಾ.
ನಮ್ಮಪ್ಪನ ಅವನ ಸುದ್ದಿಲ್ಲ, ಅವ ಸುದ್ದಿದ್ನಂದ್ರ ನಾ ಯಾಕೆ ಹಿಂಗತಿ ಇರ್ತಿದ್ದೆ? ಹೇ ಹೋಗ ಹೋಗ, ಯಾರ ಮುಂದೆ ಹೇಳ್ಕೊಂತಿ ಹೇಳ್ಕೊ ಹೋಗ.
ಗೌಡ್ಶನೇರ ಗೌಡ್ರ ಬರ್ರಿ, ನಿಮ್ಮ ಮಗಂದ ಎಲ್ಲ ನಿಮ್ಮ ಕಣ್ಣಾರೆ ನೋಡಿದ್ರಲ್ಲ, ಬರ್ರಿ ಗೌಡ್ಶನೇರ ಬರ್ರಿ, ನ್ಯಾಯ ಕೊಡಿಸ್ ಬರ್ರಿ ನನಗೆ.
ಗೌಡ್ ಶನಿಯಾರ? ಯಾ ಗೌಡ್ ಶನಿ ಬರ್ತಾಳ, ಯಾ ಗೌಡ್ ಬರ್ತಾನ ಇಲ್ಲಿ? ನಾಟಕ ವಿಷಯನ? ಈ ನಾಟಕ ಎಲ್ಲ ನನ್ನ ಮುಂದೆ ನಡೆಯಂಗಿಲ್ಲ. ರೊಕ್ಕ ಬಿಸಾಕ್ತೀನಿ ಮೊಖದ ಮೇಲೆ ತಗೊಂಡು ಸುಮ್ಮನೆ ಲಗ್ನ ಆಗಿ ಅವ್ನ್ ಕೂಡ ಬಾಳೆ ಮಾಡಿ ಹೋಗು. ಇದೆಲ್ಲ ಎದಕ್ ಬೇಕು ನಿನಗ? ಅಪ್ಪ ಅವ್ವ ನೀವು ಇಲ್ಲಿ? ಹ್ಞೂನಪ್ಪ, ದೊಡ್ಡ ಮಿನಿ ಹರಿದ ಕಣ್ಣಿ ಮಾಡಿಯಲ್ಲ, ಗಣಾಂಧಾರಿ ಕೆಲಸ ಮಾಡಿಯಲ್ಲ, ಅದನ್ನ ನೋಡಾಕ್ ಬಂದೀವಿ ನಾವೆಲ್ಲ. ನನ್ನ ಮಗನ ಆ ಏನ ಓದ್ಕೊಂಡು ಇರ್ತಾನ ನನ್ನ ಮಗ ಒಬ್ಬವನ ಅಂತೇಳಿ ಪ್ರೀತಿಯಿಂದ ಸಾಕಿದ್ದಕ್ಕ ಹಿಂಗನ್ಲೆ ಮಾಡುದು.
ಬಿಡ್ರಿ, ನನ್ನ ಮಗನ ಸಾಯಿಸ್ಬೇಕಂತ ಮಾಡ್ರಿ ಬಿಡ್ರಿ.
ಮಾವರ ಏನ್ ಮಾಡಕತ್ತೀರಿ ನೀವು? ಬಿಡ್ರಿ, ಯಾಕನೆ ಯಾಕೆ ಬಿಡಕತ್ತೀರಿ?
ಮಗ ತಪ್ಪು ಮಾಡಿದ್ರು ಎದಕ್ ಬಡಿತೀರಿ ಅಂತ ಕೇಳ್ತಾಳ.
ಅಯ್ಯ ನೀವೇನು ಇಂಥದ್ ಮಾಡಿಲ್ಲನು ಅವನ ವಯಸ್ಸಿನಾಗ? ಈಗ ನನ್ನ ಮಗ ಬಡಿಯಾಕ ಬಂದಿರಿ, ಯಾರಿಗ್ ಗೊತ್ತು ಈಗ ಏಟು ಸುಳ್ಳು ಹೇಳ್ತಾ ಏಟ್ ಕರಿ ಹೇಳ್ತಾ, ನನ್ನ ಮಗ ಅಂತವ ಅಲ್ಲ.
ಬಾಯನ್ ಹಲ್ಲು ಉದುರಿಸ್ತೀನಿ, ನೀನು ಒಂದ್ ಹೆಣ್ಣಾಗಿ ಹಿಂಗ ಮಾತಾಡೋದು? ಹಾ, ಆ ಹುಡುಗಿ ಜೀವನ ಹಾಳು ಮಾಡ್ಯಾನ, ಇನ್ನೂ ನನ್ನ ಮಗ ಏನೂ ತಪ್ಪು ಮಾಡೇ ಇಲ್ಲ ಅಂತೀಯಲ್ಲ.
ಅಯ್ಯ ಇವನ ವಯಸ್ಸಿನಾಗ ನೀವೇನು ಮಾಡೇ ಇಲ್ಲನು ಅವ್ನ್ ಹೇಳ್ತೀರಿ?
ಹೌದು, ನಾನು ಇಂಥ ಕೆಲಸ ಎಲ್ಲ ಮಾಡೀನಿ. ಆ, ನನ್ನ ಮಗ ಹಂಗತಿ ಆಗ್ಬಾರ್ದು, ನನ್ನ ಹೆಂಡತಿ ಸಂಸ್ಕಾರವಂತೆ ಆದಳ, ನನ್ನ ಮಗನ ಚಂದ ಬೆಳೆಸ್ತಾಳ ಅಂತ ನಾ ಅನ್ಕೊಂಡಿದ್ದೆ. ನೀ ಏನ್ ಮಾಡಿದಿ? ನನ್ನ ಬುದ್ಧಿನ ನನ್ನ ಮಗಗ್ ಬರ್ತತ ಅಂತ ಹೇಳಿ ಮಗನ್ನ ಯಾರ ಕೈಯಾಗೂ ಕೊಡ್ಲಾ ಕೊಡ್ಲಾರ್ದಂಗ ಬೀಳಿಸಿಟ್ಟಿ. ಈಗ ನಿನ್ನ ಮಗ ಏನ್ ಮಾಡಿದ? ನಿನ್ನ ಮಗನು ಅದನ್ನ ಮಾಡಿದ್ನಲ್ಲ, ನೀ ಏನ್ ಸಂಸ್ಕಾರ ಕೊಟ್ಟಿ ಮಗಗ? ಎಲ್ಲಾ ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿ ಮತ್ತ ನನ್ನ ಮಗ ಏನು ಮಾಡೇ ಇಲ್ಲ ಅಂತಿ. ನಿನ್ನ ಬಗ್ಗೆ ಹೆಂಗ್ ಮಾತಾಡಿದ್ ನೋಡಿದೆ ನೀನ? ಕಿವಿನ ಕಿವ್ಯಾಗ ಏನ್ ಹತ್ತಿ ಇಟ್ಕೊಂಡಿದ್ದೇನ? ಕೇಳಿಸ್ಕೊಂಡಿಲ್ಲ?
ಇಲ್ಲ, ನನ್ನ ಮಗಗ ಯಾರೋ ವಸೀಕರಣ ಮಾಡ್ಯಾರ, ಏನ ಮಾಡ್ಯಾರ. ನನ್ನ ಮಗ ಹಂಗತಿ ಮಾತಾಡವಲ್ಲ, ಹುಟ್ಟಿ ಇಷ್ಟು ದೊಡ್ಡವ ಆದ್ರೂ ಎದಿ ಉದ್ದ ಬೆಳೆದನ. ಆ ಒಂದು ದಿನ ನನಗೆ ಯಾಕ ಅಂದಿಲ್ಲವ. ಇಂಥ ಮಾತು ಮಾತಾಡ್ಯಾನಂದ್ರೆ ಯಾರ ಏನ ಮಾಡ್ಸ್ಯಾರ ನಮಗ. ನಮ್ಮ ಮಗ ಆ ನನ್ನ ಮ್ಯಾಗ ಜೀವದನಂತ ಯಾರ ಏನ ಮಾಡ್ಸ್ಯಾರ, ನನಗೆ ಗೊತ್ತಾಗತ್ತತಿ.
ಇನ್ನೊಂದು ದೂಸರಾ ಮಾತಾ ಮಾತಾಡಿದೆ ಅಂದ್ರೆ ಬಾಯನ್ನ ಹಲ್ಲು ಉಚ್ತೀನಿ, ಮುತ್ತು ಬಾಯಿ. ಯಾರು ಏನ್ ಮಾಡಿಸ್ತಾರ ಅದು ನಿನ್ನ ಭ್ರಮೆ, ಮಗನ ಮ್ಯಾಗ ಇರುವಂತ ಅತಿಯಾದ ಪ್ರೀತಿ.
ಅಲ್ರಿ ಗೌಡ್ಸೇನಾರ, ಎಲ್ಲ ನೋಡಿದ್ವಿ, ಆ, ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿ, ಹಾ ಇನ್ನೂ ನೀವು ಹಿಂಗತಿ ಅಂತೀರಲ್ರಿ ಗೌಡ್ಸೇನಾರ. ಏ, ಇದು ಪದ್ಧತಲ್ ತೆಗೀರಿ.
ದೊಡ್ಡ ಮನಿ ಹುಡುಗ ಹಿಂಗತಿ ಮಾಡ್ತಾನಂತ ನಮ್ಗೆ ಗೊತ್ತಿದ್ದಿದ್ದಿಲ್ಲ ಗೌಡ್ಸೇನ್ಯಾರ. ಇದ್ರಾಗ ನಿಮ್ಮ ಮಗಂದ ತಪ್ಪು.
ನನ್ನ ವಂಶದ ಕುಡಿ ಒಂದ ಐತಿ. ಆ ನನ್ನ ಮೊಮ್ಮಗ ಅಂಥದ್ದು ಮಾಡಂಗಿಲ್ಲ ಅಂತ ನಾ ಅನ್ಕೊಂಡೆ. ನೀನ ಒಂದು ಹುಡುಗಿ ಬಾಳೆದಾಗ ಆಟ ಆಡಿದಲ್ಲ ಹಲಕಟ್ಟ ಬಾಡ್ಯಾ, ನೀನು ಎಷ್ಟು ಜೋಡ್ ಮೆಟ್ಟು ತಗೊಂಡು ಬಡೀಲಿ. ನೀವ ಎಲ್ಲಾರು ನನಗೆ ನ್ಯಾಯ ಕೊಡಿಸ್ರಿ. ಈಗ ನಿಮ್ಮ ಇದ್ರಿಗಿನ ಆ ಸತ್ಯ ಏನಂತೇಳಿ ಗೊತ್ತಾಗೈತಿ. ನೀವು ನನಗೆ ನ್ಯಾಯ ಕೊಡಿಸ್ರಿ ಈಗ ಗೌಡ್ರ, ನನ್ನ ನ್ಯಾಯ ಕೊಡಿಸ್ರಿ. ಸೀತಾ ಗೌಡ್ಸಿನಾರ, ನೀವೇನ ಅಂದ್ರಲ್ಲ ಆಗಿಲ್ಲ ನನ್ನ ಮಗ ತಪ್ಪು ಮಾಡ್ಯಾನಂತ ಗೊತ್ತಾತಂದ್ರ ಆ ಕ್ಷಣಕ್ಕೆ ನಿನಗೆ ತಾಳಿ ಕಟ್ಟಿಸ್ತೀನಿ ಅಂದ್ರಲ್ಲ, ತಾಳಿ ಕಟ್ಟಿಸ್ರಿ ಈಗ ನನಗೆ. ಏಯ್ ನಾ ಹಂಗ ಮಾತಿಗಂದೆ, ಅದೇನಿಲ್ಲ ರೊಕ್ಕ ಕೊಡ್ತತಿ ಸುಮ್ಮನೆ. ಅದೇನ ಯಾರ್ದ ಲಗ್ನ ಮಾಡ್ಕೊಳಕತ್ತಿಲ್ಲ, ಮಾಡ್ಕೊಂಡು ಹೋಗು. ನಿನಗೆ ಎಷ್ಟು ರೊಕ್ಕ ಬೇಕು ರೊಕ್ಕ ಕೊಡ್ತೀನಿ, ಆದ್ರ ನನ್ನ ಮನೆ ಸೊಸಿ ಅಂತ ಒಪ್ಕೊಳಂಗಿಲ್ಲ ನಿನ್ನ.
ಹ್ಞೂ, ಎಲ್ಲ ಗೊತ್ತಿದ್ದನು ಹಿಂಗತಿ ಮಾತಾಡ್ತಾಳಲ್ಲ ವೈನಿ. ಓ, ಆದ್ರೂ ಸರಿ ಅಲ್ ಬಿಡಪ್ಪ ಇದು ಮಾತು. ನೀ ಸುಮ್ಮನೆ ನಿಂತು ಎಲ್ಲೇ ಪಾರಿ.
ನಾನೇನಾರ ಮಾತಾಡಿದ್ನಿ ಅಂದ್ರ ಮುಂದ ಸೀತಾಕ್ಕ ಏನಂತ ಆಗೋತ್ತನ? ಹ್ಮ್ ಈಗಿನ ಮಾಡಿಟ್ಲ ಅಂತಳಪ್ಪ, ಎದಕ್ಕೆ ಬೇಕು? ಅವ್ರ ಮಗ ಅದನ, ಅವ್ರ ಏನಾರ ಯಾಕೆ ಮಾಡ್ಕೊಳಲ್ರಕ್ಕ. ಸುಮ್ಮನೆ ಇರೋದು ಬಾ ಪಾಡ, ದೂರ ಇತ್ತ ಮ್ಯಾಗ ನಿಂತು ನೋಡುದು ಬಾ ಬೇಸಿ.
ಗೌಡ್ಸೇನಾರ, ಊರಿಗೆ ನ್ಯಾಯ ಹೇಳೋ ಮಣಿತನ ನೀವ ಹಿಂಗತಿ ಅಂದ್ರ ಹೆಂಗ್ರಿ? ಆ ರೊಕ್ಕದ ಮ್ಯಾಗ ಎಲ್ಲ ಅಳಿಯಕ್ ಆಗಂಗಿಲ್ರಿ, ರೊಕ್ಕದ ಮ್ಯಾಗ ಜೀವನ ನಡೆಯಂಗಿಲ್ರಿ. ನೀವು ಮಾತು ಕೊಟ್ಟಂಗ ಈ ಹುಡುಗಿಗೆ ಆ ನ್ಯಾಯ ಕೊಡಿಸ್ಬೇಕು. ನಾವು ಎಲ್ಲ ಕೇಳಿಸ್ಕೊಂಡಿವಲ್ಲ, ಇನ್ನೇನೈತಿ? ಹಾ, ನೀವ ಅನ್ಯಾಯ ಮಾಡಿದ್ರ ಹೆಂಗ್ರಿ ಗೌಡ್ಸೇನಾರ? ನ್ಯಾಯ ಕೊಡಿಸ್ರಿ ಆ ಹುಡುಗಿಗೆ. ನಿಮ್ ಬಾಯಾರ ನೀವ ಅಂದಿರಲ್ಲ.
ಸೀತಾ, ಕಾಲು ಮಿಂಚಿಲ್ಲ, ಆ ಹುಡುಗಿಗೆ ನ್ಯಾಯ ಕೊಡ್ಸ. ಈಗ ಏನಂದಿ ನೀನು? ಆ ಹುಡುಗಿನ ನಾನು ಸೊಸೆಯಾಗಿ ಮಾಡ್ಕೊಂತೀನಿ, ನನ್ನ ಮಗ ತಪ್ಪು ಮಾಡಿದ್ರ ಅಂತ ಹೇಳಿದಿಲ್ಲ. ಈಗ ನಿನ್ನ ಮಗನ ತಪ್ಪು ಅಂತ ಗೊತ್ತಾಗೈತಿ, ಆ ಹುಡುಗಿಗೆ ನ್ಯಾಯ ಕೊಡ್ಸು.
ಏನ್ರಿ ಹಿಂಗತಿ ಮಾತಾಡ್ತೀರಿ ನೀವು? ಹ್ಮ್, ಇರೋ ಒಬ್ಬವನ ಮಗ. ಆ ಹೋಗಿ ಹೋಗಿ ಇಂಥ ಮನೆತನದ್ದು ಹುಡುಗಿ ತೆಗೆದ ನಾನು ನನ್ನ ಮಗಗ ಆ ನಮ್ಮ ಸರಿ ಸಮ ಇರುವಂಥ ಮನೆತನದ ಹೆಣ್ಣು ತೆಗಿಬೇಕು, ಆ ನನ್ನ ಮಗನ ಲಗ್ನ ಧೂಮ್ಧಾಮಾಗಿ ಮಾಡ್ಬೇಕಂತ ನಾ ಮಾಡಿದ್ರ ನೀವೇನ್ರಿ ಅನ್ನಕತ್ತೀರಿ?
ನೋಡು, ಆ ಹುಡುಗಿ ಜೀವನ ಹಾಳಾಗುತ್ತೆ. ಆಕಿ ಕಣ್ಣೀರು ನಮ್ಗೆ ತಟ್ಲಾರ್ದ ಹೋಗಂಗಿಲ್ಲ. ನಿನ್ನ ಮಗಂದ ತಪ್ಪು. ಸೀತಾ, ಆ ಹುಡುಗಿನ ನಮ್ಮ ಮನೆ ಸೊಸೆಯಾಗಿ ಒಪ್ಕೊಳೋಣ. ಯಾವ ದೊಡ್ಡ ಮನೆತನ ತಗೊಂಡು ಏನು ಮಾಡ್ತಿ? ಹಾ, ನಮ್ಮ ಮಗನ ನಿಂದ ಇನ್ನೊಂದು ಹೆಣ್ಣಿಗೆ ಅನ್ಯಾಯ ಆಗೋದು ಬ್ಯಾಡ.
ಇನ್ನೂ ಆದ್ರೂ ನೋಡ್ರಿ, ಆ ಸೀತಕ್ಕಗ ಮಗನ ಮ್ಯಾಗ ಎಷ್ಟು ಮಮಕಾರ ಐತಿ, ಹೆಚ್ಚಿಂದ ಐತೆ.
ಅದನ್ನ ಅಂತೀನಪ್ಪ. ಆ ಅಲ್ಲ, ಎಲ್ಲ ಗೊತ್ತಾಗಿನೂ ಮತ್ತೆ ಹಿಂಗತಿ ಮಾಡ್ತಾರಲ್ಲ ಇವ್ರು ವೈನಿ.
ನನ್ನ ಸೊಸಿ ಅಂತ ಹೇಳಿ ಒಪ್ಕೊಳಂಗಿಲ್ಲ ನಾ ಈಕಿನ. ಬೀದಿಗೆ ಹೋಗು ಬಿಕಾರಿ ಈಕಿ, ಈಕಿನ ಹೆಂಗೆ ಒಪ್ಕೊಳಕ್ಕಾಗತ್ತ?
ಹಿಂದಕ್ಕ ನಮ್ಮ ಪಾರವ್ ಲಗ್ನ ಆಗಿ ಬಂದಾಗ ಆಕಿಗೆ ಮೇಲ್ಗಟ್ಟಿ ಮಾತಾಡಿದಿ ನೀನು. ಹಾ, ಆಕಿನ ಯಾರು ಮನಿ ಸೊಸಿ ಅಂತ ಒಪ್ಕೊಂಡಿರ್ಲಿಲ್ಲ, ಆಕಿನ ಯಾರು ಮಾತಾಡ್ತಿರ್ಲಿಲ್ಲ. ಅವಾಗ ಆಕಿನ ತಂಗಿ ತರ ನೋಡ್ಕೊಂಡಿ. ಅವಾಗ ಏನು ಅನಿಸ್ಲಾರ್ದು ಈಗ ಯಾಕೆ ದೊಡ್ಡ ಸ್ಥಾನ ಬಂತು? ಹಾ, ಅವಾಗ ಯಾವ್ದು ಇದ್ದಿದ್ದೇ ಇಲ್ಲ ನಿನ್ ತಲೆಯಾಗ. ಈಗ ಯಾಕೆ ಇಂಥ ಬುದ್ಧಿ ಬಂದಾವ್ ನಿನಗ?
ಅದ ಬೇರೆ ಇದ ಬೇರೆ ರೀ. ನೀ ಯಾವ್ದಕ್ಕರ ತಂದು ಯಾವ್ದಕ್ಕರ ತಗಲ್ ಹಾಕಕ್ ಹೋಗ್ಬೇಡ್ರಿ.
ನೀವ ಹಿಂಗತಿ ಅಂದ್ರ ಹೆಂಗ್ರಿ? ಆ ಹುಡುಗಿ ನ್ಯಾಯ ಕೊಡ್ಸಬೇಕು, ನಾವ್ ಬಿಡಾಕಿನೇ ಇಲ್ಲ. ನಿಂತ ಮೆಟ್ಟಿನ ಮ್ಯಾಗ ನೀವು ತಾಳಿ ಕಟ್ಟಿಸ್ತೀನಿ ಅಂದಿರಿ, ಈಗ ನಿಂತ ಮೆಟ್ಟಿನ ಮ್ಯಾಗ ತಾಳಿ ಕಟ್ಟಿಸ್ರಿ ಈಗ.
ಲೇ ಮಗನ, ಮಕ ಮಕ ಏನ್ ಮಿನ ಮಿನ ನೋಡ್ಕೊಂತ ನಿಂತಿ? ಕಟ್ ಬಾ ತಾಳಿನ. ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗ್ ನಿಂತ ನೋಡಿ, ಏನು ಗೊತ್ತಿಲ್ಲಾರ್ದ ಗತೆ.
ನಾ ತಾಳಿ ಕಟ್ಟಂಗಿಲ್ಲ ಯಾವ, ಇದ್ರಾಗ ನಂದೇನೂ ತಪ್ಪಿಲ್ಲ.
ಬಾಯನ್ ಹಲ್ಲು ಉದುರಿಸ್ತೀನಿ. ಬಾ ತಾಳಿ ಕಟ್ ಬಾ ಹುಡುಗಿಗೆ.
ತಾಳಿ ಇಲ್ಲಾರ್ದ ತಾಳಿ ಹೆಂಗ್ ಕಟ್ಟುದು?
ನಾ ತಂದೀನಿ ತಾಳಿನ, ತಗೋರಿ. ತಾಳಿ ಒಂದು ಕಟ್ಟಿಸ್ಕೊಂಡಿ ಬಾ. ಆ ಮನ್ಯಾಗ ಹೆಂಗೆ ಉಪ್ಪು ಐತಿ ನೋಡ್ತೀನಂತ ನಾನು. ನನ್ನ ಮಗನ ಜೀವನಾನ ಹಾ ಮಾಡಿಟ್ಲ ಮಾಡ್ತೀನಿ ನೀನು.
ಪಾರಿ, ನೀ ಸುಮ್ಮನೆ ನಿಂತಿಯಲ್ಲಿ ಏನೂ ಮಿಸುಗ್ಲೇ ಇಲ್ಲ. ಇದ್ರಾಗ ನಿಂದ ಏನಾರ ಕೈವಾಡ ಐತೆನ?
ಗೌಡ್ರ, ಸೀತಾವಕ್ಕನ ಕಿವಿಗೆ ಈ ಮಾತು ಬಿತ್ತಂದ್ರ ಅದನ್ನ ಕರಿ ಹಿಡ್ಕೊಂತಾಳ, ಸುಮ್ಮನೆ ನಡ್ರಿ. ನಾ ಎದುರಾಗೂ ಇಲ್ಲಪ್ಪ. ಹ್ಮ್ ನಮ್ಗೆ ಇದ್ರದ್ದು ಏನು ಗೊತ್ತನೂ ಇಲ್ಲ. ನೋಡ್ರಿ, ಮುಳ್ಳನ್ನ ಮುಳ್ಳಿಂದ ಹೆಂಗ್ ತೆಗೆದೆ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ಹೊಸ ಯಾರು ನೋಡಕತ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದು ಮಾತ್ರ ಮರಿಬೇಡ್ರಿ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು. ಹಂಗ ಯಾರ್ಯಾರು ಇವತ್ತ ಬರ್ತಡೇ ಮಾಡ್ಕೊಳಕತ್ತಿರಲ್ಲ ಅವರಿಗೆ ಎಲ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವ್ರ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಕೇಳ್ಕೊತೀನಿ ರೀ. ಬರನ್ರಿ.